ನೆತ್ತ ಮಾಮಿ ಜ್ಯೂಸ್ ಮಲ್ಪೇರು ತೂಲೆ, ಯಾನ್ ಎಂಚ ಪಂದ್ ಕೊರ್ಪೆ. ಒಂದೆನ್ ಕಟ್ ಮನ್ಪೊಡಿತ್ತೆ. ಕಜಿಪು ಉಪ್ಪು ಗಿಂಚ ಮತ್ತೆ ಪೇರ್ ಪರ್ಪೆ. ಬಾಲೆ ಬೇಗ ಲಕ್ಕಿ ಎಣ್ಣೆ ಪಬ್ಜಿ ಪೇರ್ ಪರ್ರೆ ಒಂಚೂರು ಜೆತ್ತಿತ್ತೆಡ. ಹಾಂ, ಬೊಕ್ಕ ಪೇರ್ ಒಂಚೂರು ಪರ್ಕಂದ್ ಬೊಕ್ಕ ನೆನಪೆ ಬಾಲೆ ಬಡ ಕುರ್ದ ಇರ್ದಕ್ಕ. ಬೊಕ್ಕ 12 ಗಂಟೆ ನಾವು ಜೋರು ಬಡಾರ ಸ್ಟಾರ್ಟ್ ಆಪುಂಡು. ಪೀಸ್ ಪೀಸ್ ಮಾಡಿ ಎಲ್ಲ ಇದಕ್ಕೆ ಹಾಕಬೇಕು. ಮಸ್ತ್ ಎಡ್ಡೆ ಬೆನಿಫಿಟ್ ಉಂಡು ಆ್ಯಕ್ಚುಲಿ ನೆಟ್. ಕಣ್ಣುದ ಐಕ್ ಇಮ್ಯೂನ್ದ ಪ್ರಾಬ್ಲಮ್ಗ್ ಬೊಕ್ಕ ನಮನ ಸ್ಕಿನ್ ಗ್ಲೋ ಆವರೆಗ್ ಮಸ್ತ್ ಹೆಲ್ಪ್ ಆಪುಂಡು ಉಂದು. ಉಂದು ವಾರಗ್ ಒರ ಇಜ್ಜಿಂಡ ರಡ್ಡ್ ಸರ್ತಿ ಪರ್ಲೆ. ನಿಕ್ಲೆಗ್ ಅವು ಪಜ್ಜಿ ಪಜ್ಜಿ ಒಗರು ಒಗರು ಬರ್ಪುಂಡುಂದಾಂಡ ಅವೆಕ್ ಒಂಚೂರು ಬೆಲ್ಲ ಪಾಡ್ಲೆ, ಅಪಗ ಶೋಕು ಆಪುಂಡು, ಒಂಚೂರು ಚೀಪೆ ಬರ್ಪುಂಡು ಅಂದ್. ಇಜ್ಜಿ ಅವು ನೀರಾದ್ಲ ಪರೊಲಿ, ಇಜ್ಜಿಂಡ ಡೈರೆಕ್ಟ್ ಆದ್ಲ ಪರೊಲಿ, ಅರ್ಪಂದೆಲ ಪರ್ಪೆರ್. ಆ್ಯಕ್ಚುಲಿ ಬೀಟ್ರೂಟ್ ನಮ ತಿನ್ಪತೆ, ಅಂಚಗೋಸ್ಕರ ಮಸ್ತ್ ಹೆಲ್ದಿ ಉಂಡು ಉಂದು. ಎಡ್ಡೆಡ್ ಪರ್ಲೆ ಮಾತೆರ್ಲ. ಇಜಿಂಡ ನಿಕುಲು ಪಜ್ಜಿ ಪಜ್ಜಿಲ ತಿನೊಲಿ. ನಿಕ್ಲೆಗ್ ಆಲ್ಮೋಸ್ಟ್ ತಿನರೆಗ್ ಆಪುಜಿಂದ್ ಪಂಡೆಂಡ ಇಂಚ ಜ್ಯೂಸ್ ಮಲ್ತಲ ಪರೊಲಿ ಮಸ್ತ್. ಇನಿ ಸೂರ್ಯದೇವರು ಬೇಗ ಪೋತೆರು. ಎನ್ನ ಜೋಕ್ಸ್ ಜ್ಞಾನ ತೆಲ್ಪುಂಡು ಪನ್ಪೆರ್ ಅಮಿತ್. ಅಫ್ಕೋರ್ಸ್ ಬೇಗ ಪೋತೆರ್ ಪನ್ನಾಗ ಇತ್ತೆ ಒಂಚೂರು ಉಂದತೆ. ಓ ಗಂಟೆ ಐನರ ಉಂಡು. ಬೊಕ್ಕ ಒಂಚೂರು ಮುಗಲತೆ ಅಂಚಾದ್ ಒಂದು ಪಂಪು ಚಾಲ್ ಮಲ್ತ್ ಬತ್ತೀನಿ. ಆ ಏಪಲ ಸೂರ್ಯನ ಕಿರಣ ಬೂಡೊಂದಿತ್ತು, ಬೂರೊಂದಿತ್ತು. ಯಾನ್ ಬಾನ ತೂತುಜಿ, ಖಾಲಿ ಸೂರ್ಯನ ಕಿರಣ ಉಂಡತದು ಆನ್ ಮನ್ಪುವೆನೆ. ಸೂರ್ಯನ ಹೆಜ್ಜಿಂಡ ಸೂರ್ಯನ ಕಿರಣ ಉಲ್ಪಾಡು ಬೂರ್ನೆ ಆಂಡ್. ಬೊಕ್ಕ ಏನಂದ್ ಪಂಡ this much big. ಎಂಕ್ ಆ್ಯಕ್ಚುಲಿ ಯಾನ್ ಮೂಜಿ ಕಣ್ಣದಿತ್ತೆ ಗಣಪತಿ ಬೊಕ್ಕ ಉಂದು ಐತ ಅಪೆ ದಿಕ್ಕುಡ್ಲೆ ಎಂಕ್ ಟಿವಿದ ಅಪೆ ದಿಕ್ಕುಡ್ಲೆ ಎಂಕ್ ಲಾಯ್ಕಡ್ ದಿವೊಡಿತ್ತುಂಡು ಸೇಮ್ ದ ಪಂಡ ಒಂಜೇ ಲೆಕ್ಕನ್ನ ತೂವರೆ ಒಂಜಿ ಗೆಟಪ್ ಬರ್ಪುಂಡು. ಯಾನ್ ಉಂದೆನ್ ಆರ್ಡರ್ ಮಲ್ತೆ. ಉಂದು ಆ್ಯಕ್ಚುಲಿ ಇತ್ತೆ ಪಂಡ 800 ಮುಟ್ಟ ಉಂಡು. ಅಪಗ ಯಾನ್ ಕಾಂಬೋಡ್ ಗೆತೊನ್ನಿ, ಒಂಜಿ 700 ಮುಟ್ಟ ಎಂಕ್ ತಿಕ್ಕುದಿತ್ತುಂಡು. ಮಸ್ತ್ ಶೋಕುಂಡು ಆ್ಯಕ್ಚುಲಿ. ಎಂಕ್ ಐತ ಐನ್ ತೂದಾಯಿರ್ದ್ ಬೊಕ ಮಸ್ತ್ ಇಷ್ಟ ಆಂಡ್. ಒಂದು ನೆತ್ತ ಪಿರವುಡು ದೀಪ ಪೊತ್ತವರೆ ಅವು ಆಯ್ತ ಬೆಳಕುಡು ತೋಜಾರೆ ನಾನು.
ಬಾಲೆಗ್ ಪಾಡ್ರೆಗ್ ಆಪುಜಿ ಪ್ಯಾಡ್ ಅವು ಉಂದು ಪೂರ ಅಂದ್. ಸೊ ಒಂದೊಂದು ಟೈಮ್ ಇಂಚೆನೆ ಇಪ್ಪುನಗ ಬೆಡ್ ಪೂರ ಚಂಡಿ ಆದ್ ಪೋಪುಂಡು ಪರ್ಕೆ ಬೈಪುನಗ. ಐಕೋಸ್ಕರ ಯಾನ್ ಒಂಜಿ ಬೆಡ್ಗ್ ರ್ಯಾಪ್ ಮಲ್ಪುನಂಚಿತ್ತಿನ ಒಂಜಿ ಕನದೆ. ಪಂಡ ಅವು ಬೆಡ್ ಸೇಫ್ ಆದುಪ್ಪುಂಡು. ಬೆಡ್ ಶೀಟ್ ಚಂಡಿ ಆಂಡಲ ಓಕೆ, ನಮಗೆ ಚೇಂಜ್ ಮನ್ಪೊಲಿ. ಬೆಡ್ ಚಂಡಿ ಆಂಡ ಬಾರಿ ಬಂಗ ಆಪುಂಡು. ಉಂದು ತೋಜಪಾವೆ ನಿಕ್ಲೆಗ್ ಇತ್ತೆ. ಉಂದುಲ ಉಂಡು ನಾಲ್ ಸೈಡ್ ಪಾಡ್ರೆಗ್, ಬೆಡ್ಗ್ ಅಟ್ಯಾಚ್ ಮನ್ಪರೆಗ್. ಬೆಡ್ ಮಲ್ಲ ಹತ್ರ ಒಂಚೂರು ಕಮ್ಮಿ ಆಪುಂಡು ಲೆಂತ್. It's okay. ದಾಯೆ ಪಂಡ ಅಪೆದ ಸೈಡ್ ಜಾಸ್ತಿ ಉಪ್ಪಿನಿ, ಇಪ್ಪೆದ ಸೈಡ್ ಕಮ್ಮಿ ಉಪ್ಪಿನಿ. ದಾಯೆ ಪಂಡ ಯಾನ್ ಅಲ್ಪನೆ ಉಪ್ಪುನಿ, ಯಾನ್ ಅಲ್ಪ ಅಲ್ಪ ಉಪ್ಪಿನತ ಅಂಚಾಗೋಸ್ಕರ. ಸೊ it's okay. ಹಿಂಗೆ ಬೆಡ್ ಚಂಡ ಐತಿನಿ. ಮೇರಿಂಚ ಟಿವಿ ತೂವಂದೆ ಏರ್ನ ಕಾಲಾಂಡ ಅಂದ್. ಈತ್ ರಾತ್ರೆ ಅವಳು ಏತ್ ಗಂಟೆ ಅಂಡ್? 10:45. ಯಾನ್ ದಾನಿ ಮೀರ್ ನಲ್ಲ ಬರ್ಪುಜೆರ್. ಮಾಮಿ ಇತ್ತೆಡ ಸಾಂಗ್ ತೂವೊಂದಿತ್ತೆರ್ ಟಿವಿಡ್ ಕಾಂಪಿಟಿಷನ್ ದ. ದಾನಿ ನಲ್ಲ ಬರ್ಪುಜೆರ್, ದಾನಿ ನಲ್ಲ ಬರ್ಪುಜೆರ್ ಅಂತ ತೂಪಿಂತ. ತೂನ ಗೊರಿ ಎನ್ನ ಕಿರಿಕಿರಿ ಇಜ್ಜತ ಲಾಯ್ಕಡೆ ತೂವೊಂದುಲ್ಲೆರ್. ಇಜ್ಜಿಂಡ ಯಾನ್ ಇರಿಟೇಟ್ ಮಂತೊಂದು ಉಪ್ಪೆ. ಹಂಸೆ ಕುಲ್ಲೊಂದು ತೂವೊಂದುಲ್ಲೆರ್. ಬುಡಾಯ್ತಿ ರೇಟ್ ಬಾಜೆಲ್ ಆಪುಂಡು. ಜೋರು ಮಳೆ. ಗಂಟೆ ಮಾರೇರೆ, ಒಂಜಿ ಆಜರೆ ಗಂಟೆದ ಲೆಕ್ಕ ತೋಜುಂಡು. ಫುಲ್ ಮುಗಾಲ್ ಮುಗಾಲ್. ಹಾ, ಬರ್ಸಾರ ಒಂದುಂಡು. ಮೇಲ್ ಗಾಡಿ ದೆಕ್ಕೊಂದು ಇರ್ತದೆ.
ಈಸಿ ಆಪುಂಡತ್ತ, ಒಟ್ಟುಗೆ ಆಪುಂಡು. ಅಷ್ಟೊಟ್ಟಿಗೆ ಎಲ್ಲ ಬಂದು. Boy boy. ಬರ್ಸ ಬರ್ಪುಂಡು. ಬಾಬಾ ಗಾಡಿ ದೆಪ್ಪರ ಸ್ಟಾರ್ಟ್ ಮಲ್ತೀನಿ, ದೆಕ್ಕರೆ ಸ್ಟಾರ್ಟ್ ಮಲ್ತೇರು. ಇತ್ತೆ ಬರ್ಸನೆ ಪೋಂಡು, ಬರ್ಸ ಇಲ್ಲ. ಧರ್ಮೋಕು ದೆಕ್ಕೊಂದುಲ್ಲೇರು. ಅಮ್ಮೇರೇನು ತೂಪುನೆ ಎಂಚ ಗಾಡಿ ದೆಕ್ಕೊಂದುಲ್ಲೆ ಅಂದೆ. ಅಮ್ಮೇರೆ ಗಾಡಿ ದೆಕ್ಕು. ಕತ್ತಲೆ ಆಜಿ ಕಾಲೈನ ಒಬ್ಬೋ ಮಿಂಚಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಬೊಕ ಏರನ್ನೆಲ್ಲ ಪೊಸತಿನ ವೀಡಿಯೋಸ್ ತೋಂದಿತ್ತಂಡ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು. ನೆಕ್ಸ್ಟ್ ವ್ಲಾಗ್ ತಿಕ್ಕಾಡಿ ಮುಟ್ಟಕ್ಕೆ. Bye, stay healthy, stay positive. Tata.